ನಮಸ್ಕಾರ ಸ್ನೇಹಿತರೆ, ಹಳ್ಳಿ ಮೀಡಿಯಾ ಚಾನಲ್ಗೆ ಸ್ವಾಗತ. ಇವತ್ತು ಪರಂಪರೆಯಿಂದ ಹಿರಿಯರಿಂದ ನಡೆದುಕೊಂಡು ಬಂದ ಒಂದು ಪವಾಡದ ಅನುಭವದ ಬುತ್ತಿಯನ್ನು ನಿಮ್ಮ ಮುಂದೆ ತಂದಿದ್ದೇನೆ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಎಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ, ಬೆಲ್ ಬಟನ್ ಕ್ಲಿಕ್ ಮಾಡಿ, ಶೇರ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ಸ್ನೇಹಿತರೆ, ಎಲ್ಲರೂ ಸೌದತ್ತಿ ಎಲ್ಲಮ್ಮ ದೇವಿಯ ದೇವಸ್ಥಾನವನ್ನು ಮತ್ತು ಅದರ ಮಹಿಮೆಯನ್ನು ನೋಡಿರುತ್ತೀರಿ. ಆದರೆ ಇವತ್ತು ನಮ್ಮ ಹಿರಿಯರು ಒಂದು ಮಾತು ಹೇಳಿದ್ದನ್ನು ನಿಮಗೆ ನಿದರ್ಶನವಾಗಿ ತೋರಿಸುತ್ತಿದ್ದೇನೆ. ಇವಳು ನನ್ನ ಮಗಳು. ಇವರಿಗೆ ಮುಖದ ಮೇಲೆ ಬಿಳಿ ಮಚ್ಚೆಗಳು ಕಾಣಿಸಿಕೊಂಡಿದ್ದು ಎಲ್ಲ ಆಸ್ಪತ್ರೆಗಳಿಗೆ ತೋರಿಸಿದರು. ಕಡಿಮೆಯಾಗಲಿದ್ದಾಗ ಒಬ್ಬ ಹಿರಿಯರು, ಇದು ಎಲ್ಲಮ್ಮನ ಮಚ್ಚೆಗಳು, ನೀವು ಅಲ್ಲಿಗೆ ಹೋಗಿ ಭಂಡಾರ ಬಣ್ಣದ ಎರ್ಚಿ ಬಂದರೆ ವಾಸಿಯಾಗುವುದು ಎಂದು ತಿಳಿಸಿದರು. ಅದರಂತೆ ನಾವು ಅಲ್ಲಿಗೆ ಬಂದು ತಾಯಿ ಎಲ್ಲಮ್ಮನ ಸನ್ನಿಧಿಯಲ್ಲಿ ಕಾಯಿ ಸಲ್ಲಿಸಿ, ಎಣ್ಣೆ ಸ್ನಾನ ಮಾಡಿ, ಭಂಡಾರಕ್ಕೆ ಸಲ್ಲಿಸಿ ದೇವಿ ದರ್ಶನ ಪಡೆದೆವು. ಹಿರಿಯರು ಹೇಳಿದಂತೆ ಎಲ್ಲವನ್ನೂ ಅಚ್ಚುಕಟ್ಟಾಗಿ ಮುಗಿಸಿದ್ದೇವೆ. ಇದರ ಪ್ರತಿಫಲವನ್ನು ಮುಂದಿನ ವಿಡಿಯೋದಲ್ಲಿ ಹಂಚಿಕೊಳ್ಳುತ್ತೇನೆ. ಧನ್ಯವಾದಗಳು.